ಸರ್, ಕಿಕ್ಕೇರಿಕಟ್ಟೆ ಗ್ರಾಮಸ್ಥರುಗಳಂತ ನಾವುಗಳು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಲೋಕಸಭೆ ಅಭ್ಯರ್ಥಿಗಳಾದಂಥ ಎಂ ಲಕ್ಷ್ಮಣ್ ಅವರಾಗಿರ್ಬೋದು ಹಾಗೂ Yaduveer ಮಹಾರಾಜರುಗಳಾಗಿರ್ಬೋದು, ನೀವು ಕೂಡಲೇ ನಮ್ಮ ಊರಿಗೆ ಮೂಲಭೂತ ಸೌಕರ್ಯಗಳು ಏನು ತೊಂದರೆಗಳನ್ನ ಬಂದು ನೀವು ಕೂಡಲೇ ಇದು ಮಾಡ್ತೀನಿ ಅನ್ನೋದಿದ್ರೆ ಬಂದು ನೋಡಬೇಕು. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಮತದಾನ ಬಹಿಷ್ಕಾರ ಮಾಡ್ತೀವಿ, ನಾವು ಓಟನ್ನ ಚಲಾವಣೆ ಮಾಡೋದಿಲ್ಲ. ಯಾಕೆಂದರೆ ನಮ್ಗೆ ಅಷ್ಟು ನೋವಿದೆ, ಅಷ್ಟು ಪರಿಸ್ಥಿತಿ ಇದೆ, ಅಷ್ಟು ಸಂಕಟ ಇದೆ. ಬಂದು ನೀವೇ ಬಂದು ನೋಡಿ ಖುದ್ದಾಗಿ ಏನು ಅಂತ ನಮ್ಮ ಕಷ್ಟ ನಮ್ಮ ನೋವುಗಳು ಗೊತ್ತಾಯ್ತು ನಿಮಗೆ. ಬನ್ನಿ, ಇನ್ನೂರಿಂದ ಮುನ್ನೂರು ಓಟ್ಗಳು ನಮ್ಮ ಊರಲ್ಲಿದೆ. ನೀವು ಬಂದು ಕೂಡಲೇ ನಮ್ಮ ಊರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಮತದಾನ ಹಾಕೋದಿಲ್ಲ, ಚಲಾವಣೆ ಮಾಡೋದಿಲ್ಲ, ಬಹಿಷ್ಕಾರ ಮಾಡ್ತೀವಿ. ಇದು ಸತಾ ಸಿದ್ಧ. ಸರ್, ಕಿಕ್ಕೇರಿಕಟ್ಟೆ ಗ್ರಾಮಸ್ಥರುಗಳಂತ ನಾವುಗಳು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಲೋಕಸಭೆ ಅಭ್ಯರ್ಥಿಗಳಾದಂಥ ಎಂ ಲಕ್ಷ್ಮಣ್ ಅವರಾಗಿರ್ಬೋದು ಹಾಗೂ Yaduveer ಮಹಾರಾಜರುಗಳಾಗಿರ್ಬೋದು, ನೀವು ಕೂಡಲೇ ನಮ್ಮ ಊರಿಗೆ ಮೂಲಭೂತ ಸೌಕರ್ಯಗಳು ಏನು ತೊಂದರೆಗಳನ್ನ ಬಂದು ನೀವು ಕೂಡಲೇ ಇದು ಮಾಡ್ತೀನಿ ಅನ್ನೋದಿದ್ರೆ ಬಂದು ನೋಡಬೇಕು. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಮತದಾನ ಬಹಿಷ್ಕಾರ ಮಾಡ್ತೀವಿ, ನಾವು ಓಟನ್ನ ಚಲಾವಣೆ ಮಾಡೋದಿಲ್ಲ. ಯಾಕೆಂದರೆ ನಮ್ಗೆ ಅಷ್ಟು ನೋವಿದೆ, ಅಷ್ಟು ಪರಿಸ್ಥಿತಿ ಇದೆ, ಅಷ್ಟು ಸಂಕಟ ಇದೆ. ಬಂದು ನೀವೇ ಬಂದು ನೋಡಿ ಖುದ್ದಾಗಿ ಏನು ಅಂತ ನಮ್ಮ ಕಷ್ಟ ನಮ್ಮ ನೋವುಗಳು ಗೊತ್ತಾಯ್ತು ನಿಮಗೆ. ಬನ್ನಿ, ಇನ್ನೂರಿಂದ ಮುನ್ನೂರು ಓಟ್ಗಳು ನಮ್ಮ ಊರಲ್ಲಿದೆ. ನೀವು ಬಂದು ಕೂಡಲೇ ನಮ್ಮ ಊರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಮತದಾನ ಹಾಕೋದಿಲ್ಲ, ಚಲಾವಣೆ ಮಾಡೋದಿಲ್ಲ, ಬಹಿಷ್ಕಾರ ಮಾಡ್ತೀವಿ. ಇದು ಸತಾ ಸಿದ್ಧ.